ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಪೋಕನ್ ಕನ್ನಡ, ಅದರಲ್ಲಿ ನಾವು ಗ್ರಾಹಕರು ಮತ್ತು ವೆಜಿಟೇಬಲ್ ಶಾಪ್ ಅಂದರೆ ತರಕಾರಿ ಅಂಗಡಿಯವರ ಜೊತೆ ಯಾವ ರೀತಿ ವ್ಯವಹಾರ ನಡೆಸ್ಬೋದು ಅನ್ನೋದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. Conversation between the shop owner of vegetable shop, like vegetable shop owner and customer, okay? ಯಾವ ರೀತಿ ನೋಡುವ ನಾವು ಕನ್ವರ್ಸೇಷನ್ ಅನ್ನು ಮಾತನಾಡುವುದು ಯಾವ ರೀತಿ ಕನ್ನಡದಲ್ಲಿ ಆಸ್ಕ್ ಮಾಡ್ಬೋದು, ಅವ್ರು ಯಾವ ರೀತಿ ಆನ್ಸರ್ ಹೇಳಿದ್ದನ್ನು ನಾವು ಯಾವ ರೀತಿ ಅಂಡರ್ಸ್ಟ್ಯಾಂಡ್ ಮಾಡ್ಬೋದು ಅನ್ನುವ video. You can check my playlist for other videos like grade sixth ತಿಳಿ Kannada text book, grade first, second ಎಲ್ಲ ಕೆಟಗರೈಸ್ ಮಾಡಿ ನಾನು ಹಾಕ್ತಾ ಇದ್ದೇನೆ ಪ್ಲೇ ಲಿಸ್ಟಲ್ಲಿ. Don't forget to check the playlist. Don't forget to click the bell icon, okay? ಆದಷ್ಟು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. I am explaining both Kannada and English. Yes, so ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿರುವಂತೆ customer and like shop owner of vegetable shop, okay? So first conversation start ಮಾಡುವುದು ಗ್ರಾಹಕ. ಗ್ರಾಹಕ ಮೀನ್ಸ್ ಕಸ್ಟಮರ್, ಓಕೆ? ಯಾ, ನಮಸ್ಕಾರ, ನಮಸ್ಕಾರ. ಟೊಮೆಟೊಗೆ ಕಿಲೋಗೆ ಎಷ್ಟು ರೂಪಾಯಿ? ಟೊಮೆಟೊಗೆ ಕಿಲೋಗೆ ಕಿಲಕ್ಕೆ ಎಷ್ಟು ರೂಪಾಯಿ? ಟೊಮೆಟೊಕ್ಕೆ ಕಿಲಕ್ಕೆ ಎಷ್ಟು ರೂಪಾಯಿ? ಈ ಥರ ನಾವು ಕೇಳುದು ಅಲ್ವಾ? ಟೊಮೆಟೊಗೆ ಕಿಲೋಕ್ಕೆ ಎಷ್ಟು ರೂಪಾಯಿ ಅಂತ. ಎಸ್, ಅಂದರೆ like how much of rupees 1 kilo of tomato, okay? How many rupees for 1 kilo of tomatoes ಅಂತ ಗ್ರಾಹಕ ಕೇಳುದು. ನಮಸ್ಕಾರ, ಎಷ್ಟು ಕಿಲೋಗೆ ಅಂತ, ಟೊಮೆಟೊಕ್ಕೆ ಕಿಲೋಗೆ ಎಷ್ಟು ಅಂತ. ಆಗ ಅಂಗಡಿ ಮಾಲೀಕ, ಅಮ್ಮ ಅಂತ ಬರ್ದಿದ್ದೇನೆ ನಾನು. ಅಂಗಡಿ ಮಾಲೀಕ ಅಂದ್ರೆ ಶಾಪ್ ಓನರ್ ಹೇಳ್ತಾರೆ, ನಮಸ್ಕಾರ, ನಮಸ್ಕಾರ. ಇದು ಪೊಲೈಟ್ ಆಗಿ ನಾವು ಕನ್ವರ್ಸೇಷನ್ ಸ್ಟಾರ್ಟ್ ಮಾಡಿರುವಂಥದ್ದು. ನಮಸ್ಕಾರ, ಟೊಮೆಟೊಗೆ ಟೊಮೆಟೊ ಕಿಲಕ್ಕೆ for 1 kg, okay, for 1 kilo rupees 30, rupees ಎಷ್ಟು? 30 ಅಂತ ಹೇಳ್ತಾನೆ. ಓಕೆ, ಪರ್ ಕಿಲೋ 30 ರುಪೀಸ್ ಅಂತ ಹೇಳ್ತಾನೆ. ನಮಸ್ಕಾರ, ಟೊಮೆಟೊಗೆ ಕಿಲಕ್ಕೆ ಪರ್ ರುಪೀ ಅಂದರೆ ಪರ್ ಕಿಲೋಕ್ಕೆ 30 ರುಪೀಸ್ ಅಂತ ಹೇಳ್ತಾನೆ ಅಂಗಡಿ ಮಾಲೀಕ. ನೆಕ್ಸ್ಟ್ ನಾವು ಗ್ರಾಹಕ ಕಸ್ಟಮರ್ ಹೇಳ್ತಾನೆ, ಸರಿ ಸರಿ 1 ಕಿಲೋ, ಸರಿ 1 ಕಿಲೋ ಕೊಡಿ, ಸರಿ 1 ಕಿಲೋ ಕೊಡಿ. ಆಲೂಗಡ್ಡೆಗೆ ಕೆಜಿಗೆ ಎಷ್ಟು ಅಂತ ಕೇಳೋ ಬದಲು ಎಷ್ಟು ಅಂತಾನೆ ಕೇಳ್ತಾರೆ. ಆಲೂಗಡ್ಡೆಗೆ ಎಷ್ಟು ಅಂತ ಅಂದರೆ, okay, give me 1 kilo tomato, how much money for like potatoes? ಪೊಟ್ಯಾಟೋಗೆ ಎಷ್ಟು, ಆಲೂಗಡ್ಡೆಗೆ ಎಷ್ಟು? ಆಲೂಗಡ್ಡೆ ಅಂದರೆ ಪೊಟ್ಯಾಟೊ. ಓಕೆ, ಎಸ್, ಪೊಟ್ಯಾಟೋಗೆ ಎಷ್ಟು ಸರ್ ಅಂತ ಕೇಳ್ತಾನೆ. ಯಾರು? ಗ್ರಾಹಕ, ಕಸ್ಟಮರ್. ಆಗ ಅಂಗಡಿ ಮಾಲೀಕ ಆನ್ಸರ್ ಮಾಡ್ತಾನೆ, 1 ಕಿಲೋ ಆರ್ ಕಿಲೋಗೆ 40 ರೂಪಾಯಿ, 40 rupees. Okay, potatoes are rupees 40 per kilo ಅಂತ ಹೇಳ್ತಾನೆ. ಈಗ ಗ್ರಾಹಕ, don't forget to check the playlist relating to spoken Kannada, I already uploaded in playlist. ಗ್ರಾಹಕ, ಇದು ಅರ್ಧ, ಹಾಫ್ ಅಂತ ಅರ್ಥ, ಅರ್ಧ ಕಿಲೋ ಆಲೂಗಡ್ಡೆ, 1 ಕಿಲೋ ಟೊಮೆಟೊ. ಓಕೆ, 1 ಕಿಲೋ ಟೊಮೆಟೊ ಕೊಡಿ, ಟೊಮೆಟೊ ಕೊಡಿ. ಅರ್ಧ ಕಿಲೋ ಆಲೂಗಡ್ಡೆ, ಅರ್ಧ ಕೆಜಿ ಆಲೂಗಡ್ಡೆ ಕೊಡಿ, 1 ಕಿಲೋ ಟೊಮೆಟೊ ಕೊಡಿ ಅಂತಾನೆ. ಆಗ ಮಾಲೀಕ, ಅಂಗಡಿ ಮಾಲೀಕ ಹೇಳ್ತಾನೆ, ಓಕೆ ಸರಿ, ಬೇರೆ ಏನಾದರೂ ಬೇಕಾ? ಬೇರೇನಾದರೂ ಬೇಕಾ? ಬೇರೇನಾದರೂ ಬೇಕಾ? Do you need anything else? Do you need anything else? ಬೇರೇನಾದರೂ ಬೇಕಾ ನಿಮಗೆ? ಬೇರೇನಾದರೂ ಬೇಕಾ? ಆಗ ಗ್ರಾಹಕ, ಜೋಳ ಇದೆಯಾ? ಜೋಳ ಇದೆಯಾ? ನಿಮ್ಮ ಅಂಗಡಿಯಲ್ಲಿ ಜೋಳ ಇದೆಯಾ? ಜೋಳ ಉಂಟಾ? ಜೋಳ ಇದೆಯಾ? Do you have corn? Sweet corn ನಿಮಗೆ ಗೊತ್ತಲ್ವಾ, ಕಾರ್ನ್ ಅದಿದೆಯಾ ಅಂತ ಕೇಳ್ತಾನೆ ಗ್ರಾಹಕ. ಆಗ ಅಂಗಡಿ ಮಾಲೀಕ, ಹಾ ಸರ್ ಅವ್ರ ಹಾ ಮೇಡಮ್, ಹಾ ಸರ್ ಇದೆ, ಎಸ್, ಕಿಲೋಗೆ 20 ರೂಪಾಯಿ. ಓಕೆ, 20 ರುಪೀಸ್. ಕಿಲೋಗೆ ಎಷ್ಟು? 20 ರುಪೀಸ್ ಅಂತಾನೆ. Okay, yes sir, it is 20 rupees per kilo. Okay, it is 20 rupees per kilo. Okay, ಆಗ ಗ್ರಾಹಕ ಹೇಳ್ತಾನೆ, ಸರಿ, 1 ಕಿಲೋ ಜೋಳ ಬೇಕು. ಓಕೆ, 1 ಕಿಲೋ ಜೋಳ ಬೇಕು. I want 1 kilo ಜೋಳ ಬೇಕು. ಓಕೆ, ಅಂದರೆ okay, I need 1 kilo of corn. Okay, I need 1 kilo of corn. 1 kilo ಜೋಳ ಬೇಕು. ನೆಕ್ಸ್ಟ್, ಆಗ ಮಾಲೀಕ ಹೇಳ್ತಾನೆ, ಮಾಲೀಕ ಟೋಟಲ್ ಮಾಡಿ ಅಮೌಂಟ್ ಎಷ್ಟಾಯಿತು ಅಂತ ಹೇಳ್ತಾನೆ. ಒಟ್ಟು 70 ರೂಪಾಯಿ, ಒಟ್ಟು 70 ರೂಪಾಯಿ ಆಯಿತು. ಒಟ್ಟು 70 ರೂಪಾಯಿ ಆಯಿತು. Total is 70 rupees. ಒಟ್ಟು 70 ರೂಪಾಯಿ ಆಯಿತು. ಆಗ ಗ್ರಾಹಕ ಹೇಳ್ತಾನೆ, ಇಲ್ಲಿದೆ ಹಣ, ತೆಗೆದುಕೊಳ್ಳಿ. ಇಲ್ಲಿದೆ ಹಣ, ತೆಗೆದುಕೊಳ್ಳಿ. ಇಲ್ಲಿದೆ ಹಣ, ಧನ್ಯವಾದ, ಧನ್ಯವಾದ, thank you. Money is here, take it, thank you ಅಂತಾನೆ. ಆಗ ಮಾಲೀಕ, ಧನ್ಯವಾದ, ಇಲ್ಲೇ ಬರಿತೇನೆ ನಾನು, ಧನ್ಯವಾದ, ಮತ್ತೆ ಬನ್ನಿ, ಕಮ್ ಎಗೇನ್, ಮತ್ತೆ ಬನ್ನಿ ಅಂತಾನೆ. Okay, thank you, come back again. ಯಾರು ಹೇಳುದು? ಅಂಗಡಿ ಮಾಲೀಕ, ಓನರ್ ಹೇಳ್ತಾರೆ, ಧನ್ಯವಾದ, ಮತ್ತೆ ಬನ್ನಿ, ಕಮ್ ಎಗೇನ್ ಅಂತ. ಇದು conversation between the like vegetable shop owner and the customer. ಗ್ರಾಹಕ, ನಮಸ್ಕಾರ, ಟೊಮೆಟೊಗೆ ಕಿಲಕ್ಕೆ ಎಷ್ಟು ರೂಪಾಯಿ? ಆಗ ಅಂಗಡಿ ಮಾಲೀಕ ಹೇಳ್ತಾನೆ, ನಮಸ್ಕಾರ ಸರ್, ಟೊಮೆಟೊಗೆ ಕಿಲಕ್ಕೆ 30 ರೂಪಾಯಿ ಆರ್ 40 ರೂಪಾಯಿ ಆರ್ 20 ರುಪೀಸ್ ಅವನು ಹೇಳ್ತಾನೆ. ಆಗ ಗ್ರಾಹಕ, ಸರಿ, 1 ಕಿಲೋ ಕೊಡಿ, ಆಲೂಗಡ್ಡೆಗೆ ಎಷ್ಟು? For how much rupees of ಆಲೂಗಡ್ಡೆ, ಲೈಕ್ ಪೊಟ್ಯಾಟೊ? ಆಗ ಅಂಗಡಿ ಮಾಲೀಕ, ಕಿಲೋಗೆ 40 ರೂಪಾಯಿ, 40 ರುಪೀಸ್. ಗ್ರಾಹಕ, ಹಾಫ್ ಕೆಜಿ ಸಾಕು ನನಗೆ, ಅರ್ಧ ಕಿಲೋ ಸಾಕು, 1 ಕೆಜಿ ಟೊಮೆಟೊ ಕೊಡಿ, ಅರ್ಧ ಕಿಲೋ ಆಲೂಗಡ್ಡೆ ಕೊಡಿ ಅಂತ. ಆಗ ಅಂಗಡಿ ಮಾಲೀಕ, ಬೇರೇನಾದ್ರೂ ಬೇಕಾ? ಆಗ ಗ್ರಾಹಕ, ಜೋಳ ಇದೆಯಾ?
Do you have ಜೋಳ, ಕಾರ್ನ್? ಆಗ ಅಂಗಡಿ ಮಾಲಕ, ಹಾ ಸರ್, ಇದೆ ಸರ್, ಕಿಲೋಗೆ 20 ರೂಪಾಯಿ. ಆಗ ಗ್ರಾಹಕ, ಸರಿ, 1 ಕಿಲೋ ಜೋಳ ಬೇಕು. I need 1 kilo corn. ಮಾಲೀಕ, ಒಟ್ಟು 70 ರೂಪಾಯಿ ಆಯಿತು. ಟೋಟಲ್ 70 ರುಪೀಸ್ ಆಯಿತು. ಆಗ ಗ್ರಾಹಕ, ಹಣ ಇಲ್ಲಿದೆ, ತೆಗೆದುಕೊಳ್ಳಿ ಸರ್, ಹಣ ಇಲ್ಲಿದೆ, ಧನ್ಯವಾದ, thank you ಅಂತ ಹೇಳ್ತಾನೆ. ಆಗ ಅಂಗಡಿ ಮಾಲೀಕ ಹೇಳ್ತಾನೆ, ಧನ್ಯವಾದ, thank you for purchasing, ಮತ್ತೆ ಬನ್ನಿ, ಕಮ್ ಅಗೇನ್ ಅಂತ ಹೇಳ್ತಾನೆ. ಇದು conversation between the vegetable shop owner and the customer, ಗ್ರಾಹಕ. ಓಕೆ, ಇದೇ ಥರ ಬೇರೆ ಬೇರೆ ಕನ್ವರ್ಸೇಷನ್ಸನ್ನು ನಾನು ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ನೀವು ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. Don't forget to check the playlist. Don't forget to click the bell icon. Thank you for watching.